ನಮಸ್ತೆ ಎಲ್ಲರಿಗೂ, welcome to Sudha Chalan. ಇವತ್ತು ಬೆಳಗ್ಗೆ ನಾಷ್ಟ ಮಾಡೋಣ ಅಂತ, ಏನು ನಾಷ್ಟ ಮಾಡೋದಪ್ಪ ಅಂತ ಒಂದು ಟೆನ್ಷನ್ ಆಗಿಬಿಡುತ್ತೆ. ಬೆಳಗ್ಗೆ ಏನು ನಾಷ್ಟ ಮಾಡೋದಂತಲೇ ಒಂದೊಂದು ಸಲ ಗೊತ್ತಾಗಲ್ಲ. ಸರಿ, ನನ್ನ ಮಗಳು ಕಿರಣ ಇರಮ್ಮ ನಾನೇ ಮಾಡ್ತೀನಿ ಅಂದ್ಬಿಟ್ಟು ನಾಷ್ಟ ಮಾಡಿದ್ಲು. ಮ್ಯಾಗಿ ಮಾಡಿದ್ಲು. ಫಸ್ಟ್ ಟೈಮ್ ಮಾಡಿದ್ರು ತುಂಬಾ ಚೆನ್ನಾಗಿ ಮಾಡಿದ್ಲು, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡಿದ್ಲು ನಾಷ್ಟ. ಆಮೇಲೆ ಮೂರು ಜನ ನಾಷ್ಟ ಮಾಡಿಕೊಂಡು, ನಾನು ನನ್ನ ಗಂಡ ಮಗಳು ಮೂರು ಜನ ನಾಷ್ಟ ಮಾಡಿ, ಆಮೇಲೆ ಏನಾದರೂ ಅಡುಗೆ ಮಾಡೋಣ, ಹೂವು ಬಂದ್ಬಿಡುತ್ತೆ ಅಷ್ಟೊತ್ತಿಗೆ, ಕೆಲಸ ಶುರು ಆಗುತ್ತೆ. ನಾನು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಬೇಕಾಯ್ತು, ನಾನು ಕೆಲಸ ಹೂವು ಬಂದ್ಬಿಡುತ್ತೆ ಅಂತ ಅಡುಗೆ ಎಲ್ಲ ಸ್ವಲ್ಪ ಬೇಗ ಬೇಗ ಅಡುಗೆ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಚಿಕನ್ ಸಾರು ಮಾಡಿದ್ದೆ, ಚಿಕನ್ ಕರಿ ಮಾಡಿ ಮಟನ್ ಸಾರು ಮಾಡಿದ್ದೆ. ಅದಾದಮೇಲೆ ಹೂವು ಸ್ವಲ್ಪ ನಾನು ಆಚೆ ಹೋಗಬೇಕಾಗಿತ್ತು, ಸ್ವಲ್ಪ ಲೇಟಾಯಿತು ಬರೋದು ಅಂದ್ಬಿಟ್ಟು 12 ಗಂಟೆಗೆಲ್ಲ ಕೆಲಸ ಮುಗೀತು ಅಂತ ಸ್ವಲ್ಪ ಆಚೆ ಹೋಗಬೇಕಾಗಿತ್ತು. ನಾನು ಹೋಗಿ ಬಂದ್ಬಿಡೋಣ ಅಷ್ಟೊತ್ತಿಗೆ ಅಂತ ಹೋಗಿದ್ದೆ. ಆಮೇಲೆ ಹೂವು ಬರೋಷ್ಟೊತ್ತಿಗೆ ನನ್ನ ಮಗಳಿಗೆ ಹೇಳ್ಬಿಟ್ಟು ಹೋಗಿದ್ದೆ, ಈ ಸಿಟ್ಟಿರಮ್ಮ ಬರ್ತೀನಿ ಅಂದ್ಬಿಟ್ಟು ಅಂತ. ನಾನು ಬರೋಷ್ಟೊತ್ತಿಗೆ ಹೂವು ಎಲ್ಲ ಬಂದಿತ್ತು. ಸರಿ ತೆಗ್ದಿಟ್ಟಿದ್ಲು. ತೆಗ್ದಿಟ್ಟಿದ್ದಾದಮೇಲೆ ಹೂವು ಎಲ್ಲ ಕಟ್ಕೊಂಡು ಕಟ್ಟಿದ್ದಾಯಿತು. ಸಂಜೆ ಒಂದು ಸ್ಟ್ರಾಂಗ್ ಕಾಫಿ ಕುಡಿದು ಆರಾಮ ಅನ್ನಿಸ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.